ಮೊದಲನೆಯಾಗಿ ಎಲ್ಲರಿಗೂ ನನ್ನಯ ನಮಸ್ಕಾರಗಳು. ನನ್ನ ಹೆಸರು ಸುಕನ್ಯಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಗವಿಸಿದ್ದೇಶ್ವರ ನಗರ, ಕುರುಗೋಡು. ಈಗ ನಾವು ಸುಲಭವಾಗಿ ಗುಣಾಕಾರ ಲೆಕ್ಕ ಮಾಡುವ ವಿಧಾನ ತಿಳಿಸುವೆ. ಎರಡು ಬಿಡಿ ಸ್ಥಾನದಲ್ಲಿರುವ ಎರಡು ಏಳನ್ನು ಗುಣಿಸಬೇಕು. ಎರಡು ಏಳೆ ಹದಿನಾಲ್ಕು. ನಂತರ ನೂರರ ಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಗುಣಿಸಬೇಕು. ಆರ ಮೂರಲೆ ಹದಿನೆಂಟನ್ನು ಕೆಳಗಡೆ ಬರೆಯಬೇಕು. ನಂತರ ಆರನ್ನು ಆರನ್ನು ಏಳನ್ನು ಗುಣಿಸಬೇಕು. ಆರು ಏಳೆ ನಲವತ್ತೆರಡು. ಆರು ಏಳೆ ನಲವತ್ತೆರಡು. ನಂತರ ಮೂರನ್ನು ಎರಡನ್ನು ಗುಣಿಸಬೇಕು. ಎರಡ ಮೂರಲೆ ಆರು. ನಲವತ್ತೆರಡು ನಲವತ್ತೆರಡು ಪ್ಲಸ್ ಆರನ್ನು ಕೂಡಿಸಿ ಕೂಡಿಸಿದಾಗ ನಮಗೆ ಉತ್ತರ ಬರುವುದು ನಲವತ್ತೆಂಟು. ಈ ರೀತಿ ಸುಲಭವಾ ಸುಲಭವಾಗಿ ಗುಣಾಕಾರ ಲೆಕ್ಕ ಮಾಡಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.